ಮನೆಯಲ್ಲಿ ಸುಖ ಸಮೃದ್ಧಿಯನ್ನು ತರುವ ಇಪ್ಪತ್ತೊಂದು ಸರಳ ಉಪಾಯಗಳು. ಈ ಸುಲಭ ಉಪಾಯಗಳನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಂಡರೆ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಐಶ್ವರ್ಯ ಬೇಗನೆ ಬರುತ್ತದೆ ಎಂದು ಹೇಳುತ್ತಾರೆ. ಒಂದು. ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಒಡತಿಯು ತಾಮ್ರದ ಲೋಟದಲ್ಲಿ ಶುದ್ಧ ನೀರನ್ನು ತೆಗೆದುಕೊಂಡು ಮನೆಯ ಮುಖ್ಯದ್ವಾರಕ್ಕೆ ಚಿಟಿಕೆಯಾಗಿ ಸಿಂಪಡಿಸಿದರೆ ಲಕ್ಷ್ಮೀದೇವಿಯ ಆಗಮನಕ್ಕೆ ದಾರಿ ತೆರೆಯುತ್ತದೆ. ಎರಡು. ಮನೆಯಲ್ಲಿ ಖುಷಿಯನ್ನು ಉಳಿಸಿಕೊಳ್ಳಲು ಈಶಾನ್ಯ ದಿಕ್ಕಿನಲ್ಲಿ, ಅಂದರೆ ಉತ್ತರ ಪೂರ್ವದಲ್ಲಿ ಪೂಜಾ ಕೊಠಡಿಯನ್ನು ಇಡಿ. ಈ ದಿಕ್ಕಿನಲ್ಲಿ ಬೃಹಸ್ಪತಿ ದೇವರ ವಾಸವಿರುತ್ತದೆ. ದೇವರ ಮೂರ್ತಿಗಳ ಮುಖವನ್ನು ಪೂರ್ವಕ್ಕೆ ಇರಿಸಿ. ಬೆಳಗ್ಗೆ ಸಂಜೆ ಮನೆಯ ದೇವಸ್ಥಾನದಲ್ಲಿ ಪೂಜೆ, ಆರತಿ ಮಾಡಿ. ಮುಖ್ಯದ್ವಾರದ ಬಳಿ ಸಂಜೆ ದೀಪವನ್ನು ಹಚ್ಚಿ. ಕಸದ ಗುಡಿಸನ್ನು ಎಂದಿಗೂ ನಿಲ್ಲಿಸಿ ಇಡಬೇಡಿ. ಅದಕ್ಕೆ ಕಾಲಿನಿಂದ ಮುಟ್ಟಬೇಡಿ ಅಥವಾ ಮೇಲಿಂದ ಹಾದು ಹೋಗಬೇಡಿ. ಇದರಿಂದ ಮನೆಯ ಐಶ್ವರ್ಯ ಕಡಿಮೆಯಾಗುತ್ತದೆ. ಗುಡಿಸನ್ನು ಯಾವಾಗಲೂ ಮರೆ ಮಾಡಿ ಇಡಿ. ವಾರಕ್ಕೊಮ್ಮೆ ಕಡಲ ಉಪ್ಪು ಅಥವಾ ಸೈಂಧವ ಉಪ್ಪಿನಿಂದ ಮನೆಯನ್ನು ಒರೆಸಿ. ಇದರಿಂದ ಕೆಟ್ಟ ಶಕ್ತಿಗಳು ಹೊರಗೆ ಹೋಗುತ್ತವೆ. ಪೂಜಾ ಕೊಠಡಿಯಲ್ಲಿ ದೇವರ ಮೂರ್ತಿ ಇದ್ದರೆ ಪ್ರತಿದಿನ ಪೂಜೆ ಮಾಡಿ. ಮುಖ್ಯದ್ವಾರದ ಬಲಗಡೆ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಿ. ಮನೆಯಲ್ಲಿ ಜೇಡಿಮಣ್ಣಿನ ಬಲೆಗಳನ್ನು ಬಿಡಬೇಡಿ, ಇಲ್ಲವಾದರೆ ಭಾಗ್ಯಕ್ಕೆ ತೊಂದರೆಯಾಗುತ್ತದೆ. ತಿಂಗಳಿಗೆ ಎರಡು ಬಾರಿ ಗೋಮಯವನ್ನು ಸುಟ್ಟು ಅದಕ್ಕೆ ಲೋಬಾನ್, ನೀಮ್ ಎಲೆ, ಕರ್ಪೂರ, ಲವಂಗ, ಗುಗ್ಗುಲವನ್ನು ಹಾಕಿ ಧೂಪ ಕೊಡಿ. ಇದರಿಂದ ಮನೆಯಲ್ಲಿ ಒಳ್ಳೆಯ ವಾತಾವರಣ ಉಳಿಯುತ್ತದೆ, ರೋಗಗಳು ದೂರವಾಗುತ್ತವೆ. ಬೆಳಗ್ಗೆ ಸ್ವಲ್ಪ ಹೊತ್ತು ಭಕ್ತಿಗೀತೆಗಳನ್ನು ಕೇಳಿಸಿ, ಇದರಿಂದ ದೇವರ ಕೃಪೆ ಸಿಗುತ್ತದೆ. ಮೊದಲ ರೊಟ್ಟಿಯನ್ನು ಗೋವಿಗೆ ಇಡಿ, ಇದರಿಂದ ದೇವತೆಗಳು ಖುಷಿಯಾಗುತ್ತಾರೆ, ಪಿತೃಗಳಿಗೂ ಶಾಂತಿ ಸಿಗುತ್ತದೆ. ಈಶಾನ್ಯ ಕೋಣದಲ್ಲಿ ಶುದ್ಧ ನೀರಿನ ಕಲಶವನ್ನು ಇಡಿ. ಆರತಿ, ದೀಪ, ಅಗ್ನಿಯಂತಹ ಪವಿತ್ರ ವಸ್ತುಗಳನ್ನು ಬಾಯಿಯಿಂದ ಊದಿ ಆರಿಸಬೇಡಿ. ಧೂಪ, ಅಗರಬತ್ತಿ, ಹವನದ ಸಾಮಗ್ರಿಯನ್ನು ಆಗ್ನೇಯ ಕೋಣದಲ್ಲಿ, ಅಂದರೆ ದಕ್ಷಿಣ ಪೂರ್ವದಲ್ಲಿ ಇಡಿ. ವಿದ್ಯಾರ್ಥಿಗಳು ನವಿಲುಗರಿಯನ್ನು ಪುಸ್ತಕದಲ್ಲಿ ಅಥವಾ ಓದುವ ಮೇಜಿನ ಮೇಲೆ ಇಡಲಿ, ಇದರಿಂದ ಓದಿನಲ್ಲಿ ಗಮನ ಸಿಗುತ್ತದೆ. ಒಡ್ವೊಡ್ಡಾಟ ಹೆಚ್ಚಾದರೆ ಮಂಗಳಗ್ರಹ ದುರ್ಬಲವಾಗಿದೆ ಎಂದರ್ಥ. ಶನಿವಾರ ಸುಂದರಕಾಂಡದ ಪಾಠ ಮಾಡಿ. ರಾಹುದೋಷವಿರುವವರು ವಾಯುವ್ಯ ದಿಕ್ಕಿನಲ್ಲಿ ನವಿಲುಗರಿಯನ್ನು ಇಡಲಿ, ಇದರಿಂದ ರಾಹುದೋಷ ಕಡಿಮೆಯಾಗುತ್ತದೆ. ಮನೆಯಲ್ಲಿ ಸುಖ ಶಾಂತಿಗಾಗಿ ಪ್ರತಿ ಅಮಾವಾಸ್ಯೆಯಂದು ಮನೆಯನ್ನು ಸ್ವಚ್ಛಗೊಳಿಸಿ ಬೇಡದ ವಸ್ತುಗಳನ್ನು ಹೊರಗೆ ಇಡಿ. ಶುದ್ಧ ಸ್ಥಳದಲ್ಲಿ ಕಚ್ಚಾ ಲಸ್ಸಿಯ ಚಿಟಿಕೆಯನ್ನು ಕೊಟ್ಟು ಧೂಪ ಹಚ್ಚಿ. ವಾಸ್ತುದ ಪ್ರಕಾರ ಈಶಾನ್ಯ ಕೋನವು ತುಂಬಾ ಪವಿತ್ರವಾದ ಭಾಗ. ಈ ಸ್ಥಳವನ್ನು ಸ್ವಚ್ಛವಾಗಿ ಇರಿಸಿ ಇಲ್ಲಿ ಪೂಜಾ ಸ್ಥಾನವನ್ನು ಮಾಡಿದರೆ ಒಳ್ಳೆಯ ಫಲ ಸಿಗುತ್ತದೆ. ಮನೆಯಲ್ಲಿ ಸಾಲ ಮತ್ತು ರೋಗಗಳು ಕಡಿಮೆಯಾಗದಿದ್ದರೆ ನೈಋತ್ಯ ಕೋಣದಲ್ಲಿ ಕೆಂಪು ಬಲ್ಬನ್ನು ಯಾವಾಗಲೂ ಹಚ್ಚಿರಿಸಿ. ಹಣ, ಚಿನ್ನ, ಬೆಲೆಬಾಳುವ ವಸ್ತುಗಳ ಅಲಮಾರಿಯ ಮುಖವನ್ನು ಉತ್ತರಕ್ಕೆ ಇಡಿ. ಇದರಿಂದ ಲಕ್ಷ್ಮೀದೇವಿಯ ಆಗಮನವಾಗುತ್ತದೆ, ಧನವು ಉಳಿಯುತ್ತದೆ.
ಬೆಳ್ಳಿಯ ಬಟ್ಟಲಲ್ಲಿ ಕರ್ಪೂರವನ್ನು ಸುಟ್ಟು ಅಡಿಗೆ ಮನೆಯಲ್ಲಿ ತೋರಿಸಿ. ರಾತ್ರಿ ಎಲ್ಲರೂ ಊಟ ಮಾಡಿದ ನಂತರ ಅಡಿಗೆ ಮನೆಯನ್ನು ಸ್ವಚ್ಛಗೊಳಿಸಿ ಕರ್ಪೂರವನ್ನು ಸುಟ್ಟು ತೋರಿಸಿದರೆ ಆಹಾರ ಮತ್ತು ಧನದಲ್ಲಿ ಐಶ್ವರ್ಯ ಉಳಿಯುತ್ತದೆ. ಕುಟುಂಬದವರ ಆರೋಗ್ಯವೂ ಒಳ್ಳೆಯದಾಗಿರುತ್ತದೆ.
ಹನ್ನೊಂದು. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡಬೇಡಿ, ಇದರಿಂದ ಕೆಟ್ಟ ಕನಸುಗಳು ಬರುತ್ತವೆ. ಶೂಗಳನ್ನು ಎಲ್ಲೆಂದರಲ್ಲಿ ಚೆಲ್ಲಾಪಿಲ್ಲಿಯಾಗಿ ಅಥವಾ ತಲೆಕೆಳಗಾಗಿ ಇಡಬೇಡಿ, ಇದರಿಂದ ಮನೆಯಲ್ಲಿ ಅಶಾಂತಿಯಾಗುತ್ತವೆ, ದಾರಿದ್ರ್ಯ ಬರುತ್ತದೆ. ಹನ್ನೆರಡು. ಗಂಡ ಹೆಂಡತಿಯರ ನಡುವೆ ಪ್ರೀತಿಯನ್ನು ಹೆಚ್ಚಿಸಲು ಮಲಗುವ ಕೊಠಡಿಯಲ್ಲಿ ಕರ್ಪೂರವನ್ನು ಸುಡಿ. ಒಡ್ಡೊಡ್ಡಾಟ ಹೆಚ್ಚಾದರೆ ರಾತ್ರಿ ಮಲಗುವ ಮೊದಲು ಕರ್ಪೂರವನ್ನು ಸುಟ್ಟು ತೋರಿಸಿ. ಇದರಿಂದ ಒತ್ತಡ ಕಡಿಮೆಯಾಗುತ್ತದೆ, ಸಂಬಂಧವು ಬಲಿಷ್ಠವಾಗುತ್ತದೆ. ಹದಿಮೂರು. ಮನೆಗೆ ಒಂದೇ ದ್ವಾರವನ್ನು ಇಡಿ. ವಾಸ್ತುದ ಪ್ರಕಾರ ಮೂರು ದ್ವಾರಗಳು ಅಶುಭ. ಉತ್ತರ ಅಥವಾ ಪೂರ್ವ ದಿಕ್ಕಿನ ದ್ವಾರವು ಒಳ್ಳೆಯದು. ದಕ್ಷಿಣ ದಿಕ್ಕಿನಲ್ಲಿ ದ್ವಾರವನ್ನು ಇಡಬೇಡಿ, ಇದರಿಂದ ಕೆಟ್ಟ ಶಕ್ತಿಗಳು ಬರುತ್ತವೆ. ಹದಿನಾಲ್ಕು. ತುಳಸಿಯ ಗಿಡವು ತುಂಬ ಪವಿತ್ರವಾದದ್ದು. ಉತ್ತರ ದಿಕ್ಕಿನಲ್ಲಿ ತುಳಸಿಯನ್ನು ಇಡಿ, ಇದರಿಂದ ಸುಖ, ಸಮೃದ್ಧಿ ಮತ್ತು ಒಳ್ಳೆಯ ವಾತಾವರಣ ಉಳಿಯುತ್ತದೆ. ತುಳಸಿಯಲ್ಲಿ ಔಷಧೀಯ ಗುಣಗಳು ಇವೆ. ಹದಿನೈದು. ಲಕ್ಷ್ಮೀದೇವಿಗೆ ಸ್ವಚ್ಛತೆ ಇಷ್ಟ. ಮನೆಯ ಮುಖ್ಯದ್ವಾರವನ್ನು ಸ್ವಚ್ಛವಾಗಿರಿಸಿ. ಹೊರಗೆ ಕೊಳಕು ಇದ್ದರೆ ಕೆಟ್ಟ ಶಕ್ತಿಗಳು ಬರುತ್ತವೆ. ಉತ್ತರ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ಅನ್ನು ಹಸಿರು ಕುಂಡದಲ್ಲಿ ನಡಿ. ಇದರ ಜೊತೆಗೆ ಇತರ ಗಿಡಗಳನ್ನು ನೆಡಬಹುದು. ಹದಿನಾರು. ಸಂಜೆ ಪೂಜೆಯ ಸಮಯದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಎರಡು ಲವಂಗವನ್ನು ಹಾಕಿ. ಈ ದೀಪವನ್ನು ದ್ವಾರದ ಒಂದು ಅಥವಾ ಎರಡೂ ಬದಿಗಳಲ್ಲಿ ಹಚ್ಚಿ. ಇದರಿಂದ ದೇವತೆಗಳ ಜೊತೆಗೆ ಪಿತೃಗಳ ಆಶೀರ್ವಾದ ಸಿಗುತ್ತದೆ. ಹದಿನೇಳು. ರೊಟ್ಟಿ ಮಾಡುವಾಗ ತವಾ ಬಿಸಿಯಾದ ನಂತರ ಸ್ವಲ್ಪ ಹಾಲಿನ ಚಿಟಿಕೆಯನ್ನು ಹಾಕಿ. ಇದರಿಂದ ದೋಷಗಳು ದೂರವಾಗುತ್ತವೆ. ಮೊದಲ ರೊಟ್ಟಿಯನ್ನು ಗೋವಿಗೆ ಕೊಡಿ, ಅದರಲ್ಲಿ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಇಡಬಹುದು. ಹದಿನೆಂಟು. ಸೂರ್ಯಾಸ್ತದ ನಂತರ ಕಸದ ಗುಡಿಸಬೇಡಿ, ಇದರಿಂದ ಲಕ್ಷ್ಮೀದೇವಿಯು ಮನೆಯಿಂದ ಹೊರಟು ಹೋಗುತ್ತಾಳೆ, ದಾರಿದ್ರ್ಯ ಬರುತ್ತದೆ. ಹತ್ತೊಂಬತ್ತು. ಅಡಿಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿರಲಿ. ಗೋಡೆಗಳಿಗೆ ಕೆಂಪು, ಕಿತ್ತಳೆ ಅಥವಾ ಗುಲಾಬಿ ಬಣ್ಣ ಬಳಿಯಿರಿ. ಡ್ರಾಯಿಂಗ್ ರೂಮ್ ಮತ್ತು ಕೆಲಸದ ಸ್ಥಳವು ಉತ್ತರ ದಿಕ್ಕಿನಲ್ಲಿರಲಿ. ಉತ್ತರದಲ್ಲಿ ಕಸದ ಡಬ್ಬ, ವಾಷಿಂಗ್ ಮಷೀನ್, ಗುಡಿಸು ಅಥವಾ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಇಡಬೇಡಿ, ಇದರಿಂದ ಧನದ ನಷ್ಟವಾಗುತ್ತದೆ. ಉತ್ತರದಲ್ಲಿ ಮುಳ್ಳಿನ ಗಿಡಗಳು, ಬೇರಿ, ಬಾಳೆ, ದಾಳಿಂಬೆ ಮರಗಳನ್ನು ನೆಡದಿರಿ, ಇದರಿಂದ ಐಶ್ವರ್ಯ ಕಡಿಮೆಯಾಗುತ್ತದೆ. ಇಪ್ಪತ್ತು. ನೀರು ಸೋರಿಕೆಯಾಗುವುದು ಧನದ ನಷ್ಟದ ಸಂಕೇತ. ಕೊಳಾಯಿಯಿಂದ ನೀರು ಒಸರುತ್ತಿದ್ದರೆ ತಕ್ಷಣ ಸರಿಪಡಿಸಿ, ಇದರಿಂದ ಸುಖ, ಸಮೃದ್ಧಿಯು ಉಳಿಯುತ್ತದೆ. ಬೃಹಸ್ಪತಿ ಗ್ರಹವನ್ನು ಬಲಪಡಿಸಲು ನೀರಿನಲ್ಲಿ ಸ್ವಲ್ಪ ಉಪ್ಪು ಮತ್ತು ಅರಿಶಿಣವನ್ನು ಬೆರೆಸಿ ಒರೆಸಿ. ಇಪ್ಪತ್ತೊಂದು. ಶುಕ್ರದೇವರನ್ನು ಪ್ರಸನ್ನಗೊಳಿಸಲು ಮುಖ್ಯದ್ವಾರದ ಬಳಿ ಸುಗಂಧಿತ ಹೂವಿನ ಗಿಡಗಳನ್ನು ಶುಕ್ರವಾರದಂದು ನೀಡಿ. ಇದರಿಂದ ಆರ್ಥಿಕ ಸ್ಥಿತಿಯೂ ಒಳ್ಳೆಯದಾಗುತ್ತದೆ. ಗಮನಿಸಿ, ಈ ಉಪಾಯಗಳು ಶಾಸ್ತ್ರೀಯ ನಂಬಿಕೆಗಳ ಮೇಲೆ ಆಧಾರಿತವಾಗಿವೆ. ಇವುಗಳನ್ನು ಅನುಸರಿಸುವ ಮೊದಲು ನಿಮ್ಮ ವಿವೇಕವನ್ನು ಬಳಸಿ ಮತ್ತು ತಜ್ಞರ ಸಲಹೆ ಪಡೆಯಿರಿ.